ಹುಬ್ಬಳ್ಳಿ ಧಾರವಾಡದಲ್ಲಿ ಮನೆ ಕಳ್ಳತನ ಪ್ರಕರಣಗಳು ಆಗಿಂದಾಗಲೇ ನಡೆಯುತ್ತಲೇ ಇರುತ್ತವೆ. ಸಾಮಾನ್ಯವಾಗಿ ಮನೆ ಕಳ್ಳತನವನ್ನು ಕಳ್ಳರು ಮಾಡಿದ್ದು ನೋಡಿದ್ದೇವೆ. ಆದರೆ ಇಲ್ಲೊಬ್ಬ ಕಿಲಾಡಿ ಲೇಡಿ ಮಾಡೋ ಕಳ್ಳತನ ನೋಡಿದರೆ ಕಳ್ಳರು ಕೂಡ ಶಾಕ್ ಆಗಬೇಕು. ಆ ರೀತಿ ಈಕೆ ಕಳ್ಳತನ ಮಾಡ್ತಿದ್ಲು. ಆಕೆಯ ಏರಿಯಾದ ಜನರು ಪಾಪ ಎಷ್ಟು ಕಷ್ಟಪಟ್ಟು ಈಕೆ ದುಡಿತಾಳ ಅಂತ ಅಂದ್ಕೊಂಡಿದ್ರು. ಆದರೆ ಇದೀಗ ಆ ಮಹಿಳೆಯ ಬಂಡವಾಳ ಬಯಲಾಗಿದ್ದು, ಮಾಡಬಾರದ ಕೆಲಸಕ್ಕೆ ಇದೀಗ ಜೈಲು ಪಾಲಾಗಿದ್ದಾಳೆ. ಹಾಗಾದರೆ ಆ ಮಹಿಳೆ ಯಾರು, ಯಾಕೆ ಜೈಲು ಸೇರಿದ್ಲು ಅಂತೀರಾ? ಇಲ್ಲಿದೆ ನೋಡಿ ರಿಯಲ್ ಸ್ಟೋರಿ. ಹೀಗೆ ಫೋಟೋದಲ್ಲಿ ಅಮಾಯಕಳಂತೆ ಕಾಣುವ ಈಕೆ ಹೆಸರು ರತ್ನವ್ವ ಅಂತ. ಹುಬ್ಬಳ್ಳಿಯ ಗಂಗಾಧರ ಓಣಿಯ ನಿವಾಸಿ. ದಿನಂಪ್ರತಿ ಬೇರೆ ಬೇರೆ ಏರಿಯಾಗೆ ತೆರಳಿ ಹಳೆ ಸಾಮಾನು ಖರೀದಿ ಮಾಡ್ತಿದ್ಲು. ಆದರೆ ಈಕೆ ಮಾಡುವ ಅಸಲಿ ಕೆಲಸವೇ ಬೇರೆಯಾಗಿತ್ತು. ಹಳೆ ಸಾಮಾನು ಖರೀದಿ ಮಾಡುವ ನೆಪದಲ್ಲಿ ಬೀಗ ಹಾಕಿದ ಮನೆಗಳನ್ನು ಟಾರ್ಗೆಟ್ ಮಾಡಿ ಕಬ್ಬಿಣದ ರಾಡ್ ಮೂಲಕ ಮನೆ ಬೀಗ ಮುರಿದು ಚಿನ್ನಾಭರಣ ದೋಚುತ್ತಿದ್ದಳು ಈ ಖತರ್ನಾಕ್ ಕಳ್ಳಿ. ಇದೇ ತಿಂಗಳ ಸೆಪ್ಟೆಂಬರ್ 16ರಂದು ಕೂಡ ಅಶೋಕನಗರದಲ್ಲಿ ಟೀಚರ್ ಒಬ್ಬರ ಮನೆಯಲ್ಲಿ ಯಾರೂ ಇಲ್ಲದ ವೇಳೆ ಬಾಗಿಲು ಮುರಿದು ಒಳನುಗ್ಗಿ ಸುಮಾರು 120 ಗ್ರಾಂ ಚಿನ್ನಾಭರಣ ಕಳ್ಳತನ ಮಾಡಿ ಪರಾರಿಯಾಗಿದ್ಲು. ಕಳ್ಳತನ ಪ್ರಕರಣದ ಜಾಡು ಹಿಡಿದಿದ್ದ ಹುಬ್ಬಳ್ಳಿಯ ಅಶೋಕನಗರ ಠಾಣೆಯ ಪೊಲೀಸರು ಸಿಸಿ ಕ್ಯಾಮೆರಾ ದೃಶ್ಯಗಳನ್ನು ಆಧರಿಸಿ ಕಳ್ಳಿ ರತ್ನವ್ವ ಹಾಗೂ ಆಕೆಯ ಕಳ್ಳತನ ಮಾಡಿದ ಪ್ರಕರಣಗಳ ಸಹಕಾರ ನೀಡಿದ್ದ ಆರೋಪಿಯನ್ನ ಬಂಧನ ಮಾಡಿದ್ದಾರೆ. ಅವರಿಂದ ಸುಮಾರು 5,33,000 ರೂಪಾಯಿ ಮೌಲ್ಯದ ಚಿನ್ನಾಭರಣಗಳನ್ನು ವಶಕ್ಕೆ ಪಡೆದುಕೊಂಡು ಇಬ್ಬರನ್ನ ಜೈಲಿಗೆ ಅಟ್ಟಿದ್ದಾರೆ.
ಇದೇ ತಿಂಗಳು 16ನೇ ತಾರೀಕೊಂದು house theft, day HBT ಅಂತ ಕರಿತೀವಿ. ಅಂದರೆ ಹಗಲೊತ್ತು ಮನೆ ಬೀಗ ಹೊಡೆದ್ಬಿಟ್ಟು ಕಳ್ಳತನ ಆಗಿರುವಂಥದ್ದೊಂದು ಪ್ರಕರಣ. ಅದರಲ್ಲಿ ಸುಮಾರು 12 ತೊಲಕ್ಕಿಂತ ಹೆಚ್ಚು, 120 ಗ್ರಾಮ್ಗಿಂತ ಹೆಚ್ಚು ಜ್ಯುವೆಲರಿಯನ್ನು ಒಬ್ಬರು ಟೀಚರ್ ಆಗಿದ್ದಂಥವ್ರು ಮನೆ ಬೀಗ ಹಾಕ್ಕೊಂಡು ಹೋದಂಥ ಸಂದರ್ಭದಲ್ಲಿ ಎತ್ತು ಬೀಗ ಹೊಡೆದ್ಬಿಟ್ಟು ಅದನ್ನು ಕದ್ದಿದ್ರು. ನಾವು CCTV ಸಹಾಯದಿಂದ ಮತ್ತು ನಮಗೆ ಬಂದಂಥ ಕೆಲವು ಮಾಹಿತಿ ಸಹಾಯದಿಂದ ಪರಿಶೀಲನೆ ಮಾಡಿದಂಥ ಸಂದರ್ಭದಲ್ಲಿ ನಮ್ಮ ಹುಬ್ಬಳ್ಳಿ ನಗರದ ಕಾಳವ ಚೌಕ್ ಅನ್ನುವಂಥ ಒಂದು ಗಂಗಾಧರ್ ನಗರ ಸೆಟ್ಲ್ಮೆಂಟ್ ಅಂತ ಏನು ಕರೀತಾರೆ, ಆ ಭಾಗದ ಒಂದು ಲೇಡಿ ರತ್ನವ್ವ ಅನ್ನುವಂಥವಳು, ಸುಮಾರು 45 ವರ್ಷ, ಆಕೆ ಈ ಒಂದು ಕೃತ್ಯವನ್ನು ಮಾಡಿರುವಂಥದ್ದು ಕಂಡು ಬಂದಿದೆ. ಈಕೆ ಏನಾದರೂ ವೇಸ್ಟ್ ಬಟ್ಟೆಗಳು ಅಥವಾ ವೇಸ್ಟ್ ಸಾಮಾನುಗಳು ತಗೋತೀನಿ ಅನ್ನೋ ಟೈಪ್ ಗಲ್ಲಿಯಲ್ಲಿ ಓಡಾಡೋವಂಥದ್ದು. ಯಾವ್ದಾದ್ರು ಬೀಗ ಹಾಕಿರುವಂಥ ಮನೆ ಕಂಡು ಬಂದಾಗ ಅದನ್ನು ಅಬ್ಸರ್ವ್ ಮಾಡಿ ಒಂದು ಫೈನ್ ಡೇ ಒಂದು ಚಿಕ್ಕದೊಂದು ಕಬ್ಬಿಣದ ರಾಡಿಂದ ಬೀಗ ಮೀಟ್ಬಿಟ್ಟು ಒಳಗಡೆ ಹೋಗ್ಬಿಟ್ಟು ಏನು ಸಿಗುತ್ತೆ ಅದನ್ನು ಕದ್ಕೊಂಬರುವಂಥದ್ದು ಮಾಡಿದ್ದಾಳೆ. ಇದೊಂದು ಪ್ರಕರಣ.
ಈಗ ಸದ್ಯ ಪತ್ತೆಯಾಗಿದೆ.
ಇನ್ನು ಮೇಲಾದರೂ ಹುಬ್ಬಳ್ಳಿ ಧಾರವಾಡದ ಜನತೆ ಹಳೆ ಸಾಮಾನು ಜೊತೆಗೆ ಬೇರೆ ಬೇರೆ ವಸ್ತುಗಳನ್ನು ಮಾರಾಟ ಮಾಡಲು ಏರಿಯಾ ಏರಿಯಾಗಳಿಗೆ ಬರುವ ಅಪರಿಚಿತ ವ್ಯಕ್ತಿಗಳ ಬಗ್ಗೆ ಜಾಗೃತಿ ವಹಿಸಬೇಕಿದೆ. ಮನೆಯಲ್ಲಿನ ಬೆಲೆ ಬಾಳುವ ವಸ್ತುಗಳನ್ನು ಕಳ್ಳುಕಾಕರ ಪಾಲಾಗದಂತೆ ಮನೆಯಲ್ಲಿ ಎಚ್ಚರ ವಹಿಸುವುದು ಅನಿವಾರ್ಯವಾಗಿದೆ.